ಅವಳು ನನ್ನ ಬದುಕಿಗೆ ಬಂದಮೇಲೆ ನನ್ನ ಬದುಕೋ ರೀತಿನೇ ಬದಲಾಗೋಯ್ತು.
ಕನ್ನಡದ ಕಂಚಿನ ಕಂಠ ನಟ ವಸಿಷ್ಠ ಸಿಂಹ ಹೀರೋ ಆಗಿ ನಟಿಸಿರುವ ಸಿನಿಮಾ ಲವ್ಲಿ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಹರಿಪ್ರಿಯಾ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಬಳಿಕ ರಿಲೀಸ್ ಆಗುತ್ತಿರುವ ಮೊದಲ ಸಿನಿಮಾವಿದು. ಬಿಡುಗಡೆಗೂ ಮುನ್ನವೇ ಸಿನಿಮಾ ಟೀಸರ್, ಟ್ರೈಲರ್ನಿಂದ ಸಿನಿ ಪ್ರಿಯರನ್ನು ಸೆಳೆದಿತ್ತು. ಹೀಗಾಗಿ ಸಿನಿಮಾ ನೋಡುವುದಕ್ಕೆ ಪ್ರೇಕ್ಷಕರು ಆಸಕ್ತಿ ತೋರಿದ್ದರು. ವಸಿಷ್ಠ ಸಿಂಹ ಮಾಸ್ ಹೀರೋ ಆದರೆ ಸಿನಿಮಾ ಟೈಟಲ್ ಕ್ಲಾಸ್ ಆಗಿದೆ. ಹೀಗಾಗಿ ಮಾಸ್ ಹಾಗೂ ಕ್ಲಾಸ್ ಎರಡನ್ನೂ ಒಟ್ಟಿಗೆ ಸೇರಿಸಿ ನಿರ್ದೇಶಕ ಚೇತನ್ ಕೇಶವ್ ಕತೆ ಹೆಣೆದಿರಬಹುದು ಎಂದು ನಿರೀಕ್ಷೆ ಮಾಡಲಾಗಿತ್ತು. ವಸಿಷ್ಠ ಸಿಂಹಗೆ ನಾಯಕಿಯಾಗಿ ಸ್ಟೆಫಿ ಪಟೇಲ್ ನಟಿಸಿದ್ದಾರೆ. ಹಾಗೆ ಪ್ರಮುಖ ಪಾತ್ರಗಳಲ್ಲಿ ಅಚ್ಯುತ್ ಕುಮಾರ್, ಮಾಳವಿಕಾ ಅವಿನಾಶ್, ಸಾಧು ಕೋಕಿಲಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಸ್ಯಾಂಡಲ್ವುಡ್ ಸಂಕಷ್ಟಕ್ಕೆ ಸಿಲುಕಿರುವಾಗಲೇ ವಸಿಷ್ಠ ಸಿಂಹ ನಟನೆಯ ಸಿನಿಮಾ ಲವ್ಲಿ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಅಂತಹದ್ದೇನಿದೆ? ಸಿನಿಮಾದ ಕತೆಯೇನು, ಪ್ಲಸ್ ಏನು, ಮೈನಸ್ ಏನು? ಲವ್ಲಿ ಒಬ್ಬ ಮುಗ್ಧ ರಾಕ್ಷಸನ ಕತೆ ಎನ್ನಬಹುದು. ಇಲ್ಲಿ ಮಾಸು ಇದೆ, ಕ್ಲಾಸು ಇದೆ. ಸಿನಿಮಾದ ಆರಂಭದ ದೃಶ್ಯದಿಂದಲೇ ವಸಿಷ್ಠ ಸಿಂಹ ಪಾತ್ರಕ್ಕೆ ಬಿಲ್ಡಪ್ ಕೊಡಲಾಗಿದೆ. ವಸಿಷ್ಠ ಸಿಂಹ ಬಿಲ್ಡಪ್ಗಳ ಮೂಲಕವೇ ಎಂಟ್ರಿ ಕೊಡುತ್ತಾರೆ. ಹೀರೋ ಎಂಟ್ರಿಗಿಂತ ಮುನ್ನವೇ ವಿಲನ್ಗಳು ಅವನೊಬ್ಬ ರಾಕ್ಷಸ, ಅವನ ಸಹವಾಸಕ್ಕೆ ಯಾಕೆ ಹೋಗುತ್ತೀರಾ ಅಂತಾನೆ ಪ್ರೇಕ್ಷಕರಿಗೆ ಹೀರೋ ಪರಿಚಯ ಮಾಡಿಸುತ್ತಾರೆ. ತಂದೆ ತಾಯಿ ಇಲ್ಲದ ವಸಿಷ್ಠನನ್ನು ನೋಡಿ ನಾಯಕಿಗೆ ಲವ್ ಆಗುತ್ತೆ. ಬಳಿಕ ಒಂದಿಷ್ಟು ಗೋಳಾಡಿಸಿ ಪ್ರೀತಿ ಮಾಡಿ ಮನೆಯವರ ವಿರೋಧ ಕಟ್ಟಿಕೊಂಡು ಮದುವೆ ಆಗುತ್ತಾರೆ. ಬೆಂಗಳೂರು ಬಿಟ್ಟು ಮಂಗಳೂರಿಗೆ ಹೋಗಿ ಅಲ್ಲಿ ಸುಂದರ ಸಂಸಾರವನ್ನು ಕಟ್ಟಿಕೊಳ್ಳುತ್ತಾರೆ.
ಇಲ್ಲ, ನಾನು ಮನುಷ್ಯನಾಗಿ ಬದುಕಿದ್ದಕ್ಕಿಂತ ರಾಕ್ಷಸನಾಗಿ ಬದುಕಿದ್ದೆ ಹೆಚ್ಚು.
ಇಬ್ಬರದ್ದು ಸುಂದರ ಸಂಸಾರ. ನಾಯಕಿಯನ್ನು ಅತಿಯಾಗಿ ಪ್ರೀತಿಸುತ್ತಾನೆ. ಇಲ್ಲಿ ನಾಯಕಿ ಪಾತ್ರದಲ್ಲಿ ಸ್ಟೆಫಿ ಪಟೇಲ್ ನಟಿಸಿದ್ದಾರೆ. ಮಗು ಬೇಡ ಅಂದುಕೊಂಡಿದ್ದ ವಸಿಷ್ಠ ಸಿಂಹ ಪತ್ನಿ ಆಸೆಗೆ ಕರಗುತ್ತಾನೆ. ಬಳಿಕ ಆ ಮಗುವಿನ ಜೊತೆ ಆನಂದದ ಜೀವನ ಕಳೆಯುತ್ತಿರುತ್ತಾನೆ. ಕೆಲವು ವರ್ಷಗಳ ಬಳಿಕ ಹೆಂಡತಿ ಆರೋಗ್ಯ ಹದಗೆಡುತ್ತೆ. ಆಗ ನಾಯಕನಿಗೆ ಶಾಕ್ ಆಗುವಂತಹ ಸಂಗತಿ ಗೊತ್ತಾಗುತ್ತೆ. ಇಂಟರ್ವಲ್ನಲ್ಲಿ ಇದೇ ಸಿನಿಮಾಗೆ ಸಿಗುವ ಟ್ವಿಸ್ಟ್. ಇಲ್ಲಿಂದ ಕತೆ ದಿಕ್ಕು ಹೇಗೆ ಸಾಗುತ್ತೆ ಅನ್ನೋದೇ ಸಿನಿಮಾ. ವಸಿಷ್ಠ ಸಿಂಹ ಈ ಸಿನಿಮಾದಲ್ಲಿ ಇಂಪ್ರೆಸಿವ್ ಅನಿಸುತ್ತಾರೆ. ಸಾಧು ಕೋಕಿಲಾ ಮೇಲೆ ಕಾಮಿಡಿಗೆ ಬರವಿಲ್ಲ. ಇನ್ನು ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಸೂರಜ್ ಕೂಡ ಪ್ರೇಕ್ಷಕರನ್ನು ನಗಿಸಿ ಮನಗೆದ್ದಿದ್ದಾರೆ. ಒಂದು ಕಂಪನಿಯಲ್ಲಿ ವಸಿಷ್ಠ ಡಿಸೈನರ್ ಆಗಿ ಕೆಲಸ ಮಾಡುತ್ತಿರುತ್ತಾರೆ. ಅದಕ್ಕೆ ಸಾಧು ಕೋಕಿಲ ಮ್ಯಾನೇಜರ್. ಇನ್ನು ಮ್ಯಾನೇಜರ್ ಅಂದ್ಮೇಲೆ ಕಾಮಿಡಿಗೇನು ಕೊರತೆ ಇರುವುದಿಲ್ಲ. ಕಾಮಿಡಿ ಕಿಲಾಡಿಗಳು ಸೂರಜ್ ಕಾಮಿಡಿ ಕೂಡ ಹೈಲೈಟ್ ಆಗುತ್ತೆ. ಹಾಗೆ ಅಚ್ಯುತ್ ಕುಮಾರ್, ದತ್ತಣ್ಣ ಪಾತ್ರಗಳು ಕೂಡ ಗಮನ ಸೆಳೆಯುತ್ತವೆ. ವಸಿಷ್ಠ ಸಿಂಹ ಡಬಲ್ ಶೇಡ್ ಅವರ ಅಭಿಮಾನಿಗಳಿಗೆ ಇಷ್ಟ ಆಗುತ್ತೆ. ಎಂದಿನಂತೆ ಅವರ ಕಂಠ ಇಷ್ಟ ಆಗುತ್ತೆ. ವಸಿಷ್ಠ ಸಿಂಹ ಹಾಗೂ ಸ್ಟೆಫಿ ಪಟೇಲ್ ಜೋಡಿ ಇಷ್ಟ ಆಗುತ್ತೆ. ಸಾಧು ಕೋಕಿಲಾ ಹಾಗೂ ಸೂರಜ್ ಕಾಮಿಡಿ ಚೆನ್ನಾಗಿದೆ. ಅಚ್ಯುತ್ ಅವರನ್ನು ಇನ್ನಷ್ಟು ಬಳಸಿಕೊಳ್ಳಬಹುದಿತ್ತು ಅನಿಸುತ್ತೆ. ದತ್ತಣ್ಣ ಅವರ ಪಾತ್ರ ಪ್ರೇಕ್ಷಕರನ್ನು ಸೆಳೆಯುತ್ತೆ. ಒಂದು ಐಟಂ ಸಾಂಗ್ ಇದೆ, ಅದು ಪ್ರೇಕ್ಷಕರಿಗೆ ಚೆನ್ನಾಗಿದೆ ಅಂತ ಅನಿಸುವುದರಲ್ಲಿ ಅನುಮಾನವಿಲ್ಲ.
ಈ ಸಿನಿಮಾದ ಫಸ್ಟ್ ಹಾಫ್ ಸ್ವಲ್ಪ ಎಳೆದಿದ್ದಾರೆ ಅಂತ ಫೀಲ್ ಆಗುತ್ತೆ. ಅಲ್ಲದೆ ಸಿನಿಮಾ ಸಾಗುವಾಗ ಸಡನ್ ಆಗಿ ಹುಡುಗಿ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತಾಳೆ. ಆಗ ಪ್ರೇಕ್ಷಕರು ಸಡನ್ ಆಗಿ ಕನ್ಫ್ಯೂಸ್ ಆಗುತ್ತಾರೆ. ಸಹಜವಾಗಿ ಸಾಗುತ್ತಿದ್ದ ಸಿನಿಮಾದಲ್ಲಿ ದಿಢೀರ್ ಬದಲಾವಣೆಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಮಯ ಬೇಕಾಗುತ್ತೆ. ಇನ್ನು ಅನೂಪ್ ಸೀಳಿನ್ ಅವರ ಹಾಡುಗಳು ನೆನಪಿನಲ್ಲಿ ಉಳಿಯುವಂತಿಲ್ಲ. ಹಿನ್ನೆಲೆ ಸಂಗೀತ ಕೂಡ ಆಕ್ಷನ್ ಸೀನ್ಗಳಲ್ಲಿ ರಿಪೀಟ್ ಆಗಿದೆ ಅಂತ ಅನಿಸುತ್ತವೆ.
ಅವಳು ನನ್ನ ಬದುಕಿಗೆ ಬಂದ್ಮೇಲೆ ನನ್ನ ಬದುಕೋ ರೀತಿನೇ ಬದಲಾಗೋಯ್ತು.